ಇನ್ನು ಬಿಗ್ ಬಾಸ್ನಲ್ಲಿ ಅತಿ ದೊಡ್ಡ ಮಟ್ಟಿಗೆ ಹೆಸರು ಮಾಡಿದಂಥ ಬಿಗ್ ಬಾಸ್ ಸೀಸನ್ 5ರಲ್ಲಿ ಕಾಣಿಸ್ಕೊಂಡಿದ್ದಂಥ ಈ ಜೋಡಿಗಳು ಇವತ್ತು ಇನ್ನಿಲ್ಲ ಅನ್ನೋದು ನಿಜ ಕೂಡ ಒಂದು ರೀತಿ ಆಘಾತಕಾರಿ ಸುದ್ದಿ ಅಂತ ಹೇಳ್ಬೋದು ಸ್ನೇಹಿತರೆ. ಹೌದು, ಹಾಗಾದ್ರೆ ಏನಾಯಿತು ಜೋಡಿ ಅಂತ ನೋಡ್ತಾ ಹೋದರೆ ಇವರು ಬೇರೆ ಯಾರು ಅಕ್ಷತಾ ಪಾಂಡವಪುರ ಮತ್ತು ರಾಕೇಶ್ ಅವರು ಅಂತ ಹೇಳ್ಬೋದು. ಏನೋ ರಾಕೇಶ್ ಅವರು ಈಗ ಸದ್ಯ ಫಾರಿನಲ್ಲಿ ತಮ್ಮ ಪತ್ನಿ ಜೊತೆ ಒಂದು ಬಿಸ್ನೆಸ್ ಮೇಲೆ ಈಗ ಅಲ್ಲೇ ಸೆಟಲ್ ಆಗೋದ್ರು ಅಂತ ಹೇಳ್ಬೋದು. ಇನ್ನು ಅಕ್ಷತಾ ಅವ್ರಿಗೆ ಇದು ಮದುವೆನೂ ಸಹ ಆಗಿ ಡೈವರ್ಸ್ ಕೂಡ ಆಗಿ ಅಲ್ಲಿಗೆ ಬಂದಿದ್ದರು. ಬಿಗ್ ಬಾಸ್ಗೆ ಬಂದಿದ್ದ ಸಂದರ್ಭದಲ್ಲಿ ರಾಕೇಶ್ ಮತ್ತು ಅಕ್ಷತಾ ನಡುವೆ ಇದ್ದಂಥ ಲವ್ ಬಾಂಡಿಂಗನ್ನು ನೋಡ್ಬಿಟ್ಟು ಇಡೀ ಕರ್ನಾಟಕದ ಒಂದು ಕ್ಷಣ ಶೇಕ್ ಆಗ್ಬಿಟ್ಟಿತ್ತು ಆ ಸಂದರ್ಭದಲ್ಲಿ ಅಂತಲೇ ಹೇಳ್ಬೋದು. ಅವ್ರು ಸುಮಾರು 8 ವರ್ಷಗಳಿಂದ ಬಂದಂಥ ಈ ಸೀಸನ್ ಭಾಳ ದೊಡ್ಡ ಮಟ್ಟಿಗೆ ಹೆಸರು ಕೂಡ ಆಗಿತ್ತು, ದೊಡ್ಡ ಮಟ್ಟಿಗೆ ಟ್ರೆಂಡ್ ಕೂಡ ಆಗಿತ್ತು ಅಂತಲೂ ಕೂಡ ಹೇಳ್ಬೋದು. ಇನ್ನು ಈ ಥರ ಟ್ರೆಂಡ್ ಕ್ರಿಯೇಟ್ ಆಗಿದ್ದಂಥ ಅಕ್ಷತಾ ಮತ್ತು ರಾಕೇಶ್ ನಡುವೆ ಸಿಕ್ಕಾಪಟ್ಟೆ ಇದಾಗಿತ್ತು. ಹೊರಗಡೆ ಬಂದ ಮೇಲೆ ಇವರಿಬ್ಬರು ಮದುವೆನೇ ಆಗ್ತಾರೆ ಅನ್ನೋ ಅಂತ ಕಂಡ ಅಂದುಕೊಂಡಿದ್ರು. ಹೌದು, ಈಗ ಗೊತ್ತಾಗೋದು ಏನಪ್ಪ ಅಂತಂದರೆ ಬಿಗ್ ಬಾಸ್ನೊಳಗೆ ಉಳ್ಕೊಳ್ಳೋದಕ್ಕೆ ಸ್ಪರ್ಧಿಗಳು ಯಾವ ಮಟ್ಟಕ್ಕೂ ಬೇಕಾದ್ರೆ ಇಳಿತಾರೆ ಎಂಬುದಕ್ಕೆ ಇವೆಲ್ಲ ಒಂದು ಉದಾಹರಣೆಗಳು ಅಂತಲೇ ಹೇಳ್ಬೋದು ಅಷ್ಟೇ. ನೀವು ಕೂಡ ಇವತ್ತಿಗೆ ಹೋಗಿ ಆ ಸೀಸನ್ನ ಜಿಯೋ ಹಾಟ್ಸ್ಟಾರ್ನಲ್ಲಿ ನೋಡ್ಬೋದು ಸ್ನೇಹಿತರೆ. ಹೌದು, ಸದ್ಯಕ್ಕೆ ಇವರಿಬ್ಬರು ಜೋಡಿಗಳೆಲ್ಲ ಹೋದ್ರು ಅಂತಂದರೆ ಇವರು ಬೇರೆ ಕ್ಷೇತ್ರ ರಂಗಭೂಮಿಗೆ ಹೋದರು, ಅವರು ಫಾರಿನಲ್ಲಿ ಬಿಸ್ನೆಸ್ ಮಾಡ್ಕೊಂಡು ತಮ್ಮ ಪತ್ನಿ ಜೊತೆ ಮದುವೆಯಾಗಿ ರಾಕೇಶ್ ತಮ್ಮ ಲೈಫನ್ನು ಕೂಡ ಸೆಟಲ್ ಮಾಡ್ಕೊಂಡ್ರು ಅಂತ ಹೇಳ್ಬೋದು. ಹಾಗಾದರೆ ಬಿಗ್ ಬಾಸ್ನಲ್ಲಿ ಆಡೋದು ಈ ನಾಟಕಗಳು ಯಾಕೆ ಎಂಬುದೇ.